ಸರಿಯೆನೂತ ಕೌರವನು ಆ ಸರಿಯೆನೂತ ಕೌರವನು ಪೊರಟು ನಿಶಿ ಕಾಲದಲ್ಲಿ, ಪೊರಟು ನಿಶಿ ಕಾಲದಲ್ಲಿ ತೆರಳಿದನು ಗಾಂಗೇಯ ಇರುವ ಬಳಿಗಾಗಿ. ಸರಿಯೆನ್ನುತ್ತ ಕೌರವನು ಪೊರಟು ನಿಶಿಕಾಲದಲ್ಲಿ.
ಸರಿ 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 ಅಂತ ನನಗನ್ನಿಸ್ತದೆ. ನಾನು ಸರಿಯಲ್ಲ ಅಂತ ಎಣಿಸಿದರೆ ನನಗೆ ಯಾವುದೂ ಕೆಲವು ಸಲ ಸರಿ ಬರುವ ಕ್ರಮ ಇಲ್ಲ. ಕರ್ಣ ಹೇಳಿದ್ದು ಒಮ್ಮೆಗೆ ಸರಿ ಅಂತ ಕಂಡಿದೆ ನನಗೆ. ಆದರೆ ಗುರುಗಳು ಅದನ್ನು ವಿಶ್ಲೇಷಿಸಿ ವಿಮರ್ಶಿಸಿ ಅದರ ಅಂತರಾರ್ಥದಲ್ಲಿ ಇರಬಹುದಾದಂತಹ ಪಾರಮಾರ್ಥವನ್ನು ಎತ್ತಿ ಹಿಡಿದಾಗ ಅದು ಬಹಳಷ್ಟು ಸರಿ ಅಂತ ಅನ್ನಿಸಿದೆ ನನಗೆ. ಎಲ್ಲ ಸರಿಗಳ ಮಧ್ಯೆ ಬಹಳ ಸರಿಯಾದದ್ದು ಯಾವುದು ಅಂತ ಹುಡುಕುವಾಗ ಕೃಷ್ಣರಾಯನ ಚಮತ್ಕೃತಿಯನ್ನು ನಿಲ್ಲಿಸಿ ನಿನಗೇನಾದರೂ ಜಯವನ್ನು ಒದಗಿಸುವುದಕ್ಕೆ ಇದ್ದರೆ ಗಂಗಾಸುತನಲ್ಲದೆ ಮತ್ತೊಬ್ಬರಲ್ಲ, ಶೂರನೊಬ್ಬನೇ ಗಂಗೇಯ. ಹೌದು, ಯಾಕಂದರೆ ಇದರಲ್ಲಿ ಎರಡು ವಿಚಾರಗಳಿದೆ. ಮೊದಲಿಂದಲೂ ಹಸ್ತಿನಾವತಿಯ ಸಂಧಿವಿಗ್ರಹಿಯಾಗಿ, ಹಸ್ತಿನಾವತಿಯ ಮೂಲಪೀಠದ ಸೇನಾಪತಿಗಳಾಗಿ ಮತ್ತೊಬ್ಬರಿಲ್ಲ, ನಮ್ಮ ಅಜ್ಜನಾದಂತಹ ಭೀಷ್ಮಾಚಾರ್ಯರೇ ಇರುವುದು. ಅದು ಎಷ್ಟೋ ಕಾಲದಿಂದ ನಡ್ಕೊಂಡು ಬಂದಂತಹ ವಿಧಿ. ಈಗ ಹೊಸತಾದಂತಹ ಒಂದು ಯುದ್ಧ ತೊಡಗುವಾಗ ಮೂಲಪೀಠಕ್ಕೆ ವಿರುದ್ಧವಾಗಿ ಬರಬಹುದಾದಂತಹ ಪಾಂಡವರನ್ನಾದರೂ ಆಕ್ಷೇಪಿಸುವುದಕ್ಕೆ, ಪ್ರಶ್ನಿಸುವುದಕ್ಕೆ, ವಿರೋಧಿಸುವುದಕ್ಕೆ ನಾವು ಆ ಜಾಗವನ್ನು ತೆರವುಗೊಳಿಸುವ ಹಾಗಿಲ್ವಲ್ಲ. ಆ ಜಾಗದ ಮುಂದುವರಿಕೆ ಬೇಕು ಅಂತ ಕೇಳುವುದು ಅಪರಾಧವೂ ಅಲ್ವಲ್ಲ.
ಈಗ ಉಭಯ ಪಕ್ಷಗಳಿಗೂ ಹಿತೈಷಿಗಳಾಗಿ ಉಭಯ ಪಕ್ಷಗಳಿಗೂ ಸಮಾನವಾದಂತಹ ಒಂದು ಸಂಬಂಧವನ್ನು ಇರಿಸಿಕೊಂಡವರಾದರೂ ಈಗ ನಮ್ಮ ಈ ಮೂಲಮನೆಯಲ್ಲೇ ಇದ್ದಾರಲ್ಲ.
ಹ್ಮ್. ಹ್ಮ್. ಅ.
ಒಂದು ವೇಳೆ ಪಾಂಡವರ ಬಗ್ಗೆ ಅತೀವವಾದಂತಹ ವ್ಯಾಮೋಹ ಅವರಿಗೆ ಇರ್ತಿದ್ರೆ, ಅವತ್ತು ಹಸ್ತಿನಾವತಿ ಇಬ್ಬಾಗವಾದ ಕಾಲದಲ್ಲಿ, ಇಂದ್ರಪ್ರಸ್ಥ ಪಾಂಡವರಿಗೆ ಅಂತ ಕೊಡಮಾಡಲ್ಪಟ್ಟ ಕಾಲದಲ್ಲಿ ಅವರು ನಮ್ಮನ್ನು ಬಿಟ್ಟು ಹೋಗಲಿಲ್ವಲ್ಲ.
ಅ.
ಯಾಕಂದ್ರೆ ನಮ್ಮಪ್ಪನಿಗೆ ಕಣ್ಣು ಕಾಣುವುದಿಲ್ಲ.
ಹ್ಮ್. ಅ.
ನಮ್ಮಪ್ಪ ಹುಟ್ಟುವ ಪೂರ್ವದಲ್ಲಿಯೇ ನಮ್ಮ ಅಪ್ಪನ ಅಮ್ಮನಿಗೆ ಒಂದು ಆಶ್ವಾಸನೆಯನ್ನು ಕೊಡುವಲ್ಲಿ, ಅಲ್ಲ ಅವರತ್ತೆಗೆ ಆಶ್ವಾಸನೆಯನ್ನು ಕೊಡುವಲ್ಲಿ, ನಮ್ಮ ಅಜ್ಜನ ಚಿಕ್ಕಮ್ಮನಾದಂತಹ ಸತ್ಯವತೀ ದೇವಿಗೆ ಈ ಪರಂಪರೆಯ ಬಗ್ಗೆ ವಿಶ್ವಾಸ ಮೂಡಿಸುವಲ್ಲಿ ನಮ್ಮ ಅಜ್ಜನೇ ಒಂದು ನೇತೃತ್ವವನ್ನು ದಾತೃತ್ವವನ್ನು ದಾತ್ರಿಯಲ್ಲಿ ಹೊಂದಿದವರಿದ್ದಾರೆ ಅಂತಾದರೆ.
ಅ.